Nayana ಹೋಮಿಗೆ welcome. ಹಾಲ್ಬಾಯಿ ಮಾಡಿಕೊಳ್ಳುವ ವಿಧಾನವನ್ನು ನೋಡ್ಕೊಂಡು ಬರುವ. 2 ಲೋಟದಷ್ಟು ರಾಗಿ ತಗೊಂಡಿದ್ದೇನೆ. ಇದನ್ನು ರಾತ್ರಿ ಇಡೀ ನೆನೆಸಿಟ್ಟಿದ್ದೇನೆ. 2 ತೆಂಗಿನಕಾಯಿ ತಗೊಂಡಿದ್ದೇನೆ. ಒಂದು ಲೋಟಕ್ಕೆ ಒಂದು ತೆಂಗಿನಕಾಯಿ, ಹಾಗೆ 2 ಲೋಟ ತಗೊಂಡಿದ್ದೇನೆ. ಹಾಗೆ 2 ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ. 4 ಅಚ್ಚು ಆಣಿ ಬೆಲ್ಲವನ್ನು ತಗೊಂಡಿದ್ದೇನೆ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಆದ ಕಾರಣ ರಾಗಿಯನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಈಗ ರಾಗಿ ಮತ್ತು ತೆಂಗಿನ ತುರಿಯನ್ನು ಮಿಕ್ಸಿಗೆ ಹಾಕ್ಕೊಳ್ತೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಂಡು ಬರ್ತೇನೆ. ನೋಡಿ, ನುಣ್ಣಗೆ ರುಬ್ಬಿಕೊಂಡು ಬಂದಿದ್ದೇನೆ. ಒಂದು ಪಾತ್ರಕ್ಕೆ ಬಟ್ಟೆ ಕಟ್ಟಿದ್ದೇನೆ. ಇದನ್ನು ರಾಗಿ ಈಗ ರುಬ್ಬಿಕೊಂಡು ಬಂದದನ್ನು ಅದಕ್ಕೆ ಹಾಕ್ಕೊಳ್ತೇನೆ. ನೋಡಿ, ಹಾಲು ಬರ್ತಾ ಉಂಟು. ಇಲ್ಲದಿರದು ರಾಗಿ ಸಿಪ್ಪೆ ಬರ್ತದೆ. ಅದಕ್ಕೆ ಈ ರೀತಿ ಬಟ್ಟೆಯಲ್ಲೇ ಹಾಕಿ ಸೋಸಬೇಕು. ನೋಡಿ, 2-3 ಸತಿ ಮಾಡಿ ಇಷ್ಟು ಸಿಕ್ಕಿತು ಹಾಲು, ರಾಗಿ ಹಾಲು. ಬೆಲ್ಲವೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದ್ದೇನೆ. ಇದನ್ನೆಲ್ಲ ಬೆಲ್ಲವನ್ನು ಈಗ ಕರಗಿಸ್ಕೊಳ್ಬೇಕು, ಪಾಕ ಬರಬಾರ್ದು. ನೋಡಿ, ಚೆನ್ನಾಗಿ ಬೆಲ್ಲ ಕರಗಿದೆ, ಸಾಕು ಇನ್ನು. ನೋಡಿ, ಈ ಹದಕ್ಕೆ ಸಾಕು. ಅಷ್ಟು ನೀರು ಹಾಕಬೇಕು, ತುಂಬ ಗಟ್ಟಿ ಇರಬಾರ್ದು, ತುಂಬ ನೀರು ಇರಬಾರ್ದು. ಇನ್ನು ಇದು ಕೈ ಬಿಡದಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇದೀಗ ಕಾಲು ಗಂಟೆ ಹೊತ್ತಾಯಿತು. ಈಗ ಇದಕ್ಕೆ ಬೆಲ್ಲವನ್ನು ನೀರು ಮಾಡಿ ಹಿಡ್ಕೊಂಡಿದ್ದೇವಲ್ಲ, ಅದನ್ನು ಸೋಸ್ಕೊಳ್ಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಕೈಗೆಲ್ಲ ರಟ್ಟದೆ, ನನಗೆ ರಟ್ಟಿತು. ಈಗ ಇದಕ್ಕೊಂದು 2 ಚಮಚ ತುಪ್ಪ ಹಾಕಬೇಕು.
ಪುನಃ ಮಿಕ್ಸ್ ಮಾಡ್ತಾ ಇರಬೇಕು. ಇದು ತಳ ಬಿಡುವವರೆಗೆ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಇಷ್ಟ ಆದರೆ ಸಾಕು. ಈ ಬಟ್ಲಿಗೆ ತುಪ್ಪ ಸವರಿ ಇಟ್ಟಿದ್ದೇನೆ, ಈಗ ಇದಕ್ಕೆ ಹಾಕ್ತಾ ಇದ್ದೇನೆ ನಾನು. ನೋಡಿ, ಇದಕ್ಕೆ ಹಾಕಿ ಈಗ ತಣ್ಣಗೆ ಆಗಬೇಕು, ಅಷ್ಟರವರೆಗೆ ಅದನ್ನು ಕಟ್ ಮಾಡಲಿಕ್ಕೆ ಹೋಗಬಾರ್ದು. ನೋಡಿ, ಈಗ ತಣ್ಣಗಾಗಿದೆ, ಅದನ್ನು ಕಟ್ ಮಾಡ್ತೇನೆ ಈಗ. ಇದು ಬೇರೆ ಹಲ್ವಾದಾಗೆ ಅಲ್ಲ, ಬೇಗ ಆಗ್ತದೆ, 1 ಗಂಟೆಯಲ್ಲಿ ಆಗ್ತದೆ. ಮತ್ತು ಇದಕ್ಕೆ ತುಪ್ಪ ಏನು ಜಾಸ್ತಿ ಬೇಕಂತಿಲ್ಲ. ನೋಡಿದ್ರಲ್ಲ ನೀವು ವಿಡಿಯೋದಲ್ಲಿ, ಒಂದು 3-4 ಚಮಚ ಹಾಕಿದರೆ ಸಾಕು. ಇದು ತೆಂಗಿನ ಹಾಲು ಹಾಕಿದ್ದೇವಲ್ಲ ನಾವು, ಅದರಲ್ಲಿ ಎಷ್ಟು ಒಳ್ಳೆ ಶೈನಿಂಗ್ ಬರ್ತಾ ಉಂಟು ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನೋಡಿ, ಇದು ಹಾಲ್ಬಾಯಿ ಹೀಗೆ ಮಾಡಲಿಕ್ಕೆ ಸುಲಭ, ಮಾಡಲಿಕ್ಕೂ ಬೇಗ ಆಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.